PM ಸೂರ್ಯ ಘರ್ ಯೋಜನೆ. ಮನೆಯ ಛಾವಣಿ ಮೇಲೆ ಸೋಲಾರ್ ವ್ಯವಸ್ಥೆ ಅಳವಡಿಸುವ PM ಸೂರ್ಯಘರ್ ಯೋಜನೆ. ಮನೆಯ ಛಾವಣಿ ಮೇಲೆ ಸೋಲಾರ್ ಸಿಸ್ಟಮ್ ಅಳವಡಿಕೆ ಮಾಡುವ ಮನೆಗೆ ಸರಕಾರದಿಂದ ಸಬ್ಸಿಡಿ ಸಿಗುತ್ತದೆ. 1 ಕಿಲೋವಾಟ್ ಸೋಲಾರ್ ಸಿಸ್ಟಂಗೆ 30,000 ರೂಪಾಯಿ ಸಬ್ಸಿಡಿ ಸಿಗುತ್ತದೆ. 2 ಕಿಲೋವಾಟ್ ಸೋಲಾರ್ ಸಿಸ್ಟಂಗೆ 60,000 ರೂಪಾಯಿ ಮತ್ತು 3 ಕಿಲೋವಾಟ್ ಮೊತ್ತದಕ್ಕಿಂತ ಹೆಚ್ಚಿನ ಶಕ್ತಿಯ ಸೋಲಾರ್ಗೆ 78,000 ರೂಪಾಯಿ ಸಬ್ಸಿಡಿ ಸರಕಾರದಿಂದ ಸಿಗುತ್ತದೆ. ಈ ಯೋಜನೆಯನ್ನು ಅನುಷ್ಠಾನಗೊಳಿಸಲು ಸರಕಾರಕ್ಕೆ ಗ್ರಾಹಕರ ಮಾಹಿತಿ ಬೇಕಾಗಿದೆ. ಈ ಜವಾಬ್ದಾರಿಯನ್ನ ಸಿಎಸ್ಸಿ ವಿಎಲ್ಇಗೆ ನೀಡಲಾಗಿದೆ. ಸಿಎಸ್ಸಿ ವಿಎಲ್ಇ ಅವರು ಜವಾಬ್ದಾರಿ. ವಿಎಲ್ಇ ಸರ್ವೆ ಆಪ್ ಮುಖೇನ ಆಸಕ್ತ ಬಳಕೆದಾರರ ಮಾಹಿತಿಯನ್ನು ಸ್ಥಳಕ್ಕೆ ಭೇಟಿ ನೀಡಿ ನಮೂದಿಸಬೇಕು. PM ಸೂರ್ಯ ಘರ್ ಯೋಜನಾ ಸರ್ವೆಗೆ ಬೇಕಾಗಿರುವ ದಾಖಲಾತಿಗಳು: ಕರೆಂಟ್ ಬಿಲ್ ಫೋಟೋ, ಮನೆ ಛಾವಣಿ ಫೋಟೋ, ಗ್ರಾಹಕರ ಕನ್ಸುಮರ್ ಐಡಿ, ಮೊಬೈಲ್ ನಂಬರ್. ಪ್ರತಿ ಗುಣಮಟ್ಟದ ಸರ್ವೆಗೆ 24 ರೂಪಾಯಿ ನೀಡಲಾಗುವುದು. ವಿಶೇಷ ಸೂಚನೆ: ಸರ್ವೆ ಮಾಹಿತಿ ಭರ್ತಿ ಮಾಡಲು ಮಾರ್ಚ್ 12, 2024 ಕಡೆಯ ದಿನವಾಗಬಹುದು. ಆದ್ದರಿಂದ ಆದಷ್ಟು ಬೇಗ ನಿಮ್ಮ ಗ್ರಾಮ ಹಾಗೂ ವಾರ್ಡ್ಗಳ ಮಟ್ಟದ ಸರ್ವೆ ಕಾರ್ಯವನ್ನು ಯಶಸ್ವಿಯಾಗಿ ಮುಗಿಸಿರಿ.